ಸಿದ್ದಪ್ಪ ಸಾವಣ್ಣ ಬಿದರಿ ಅಂತ ಸರ್.
ಸಿದ್ದಪ್ಪನವ್ರು ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬಹಳ ದೊಡ್ಡ ಕಲಾವಿದರು ನೀವು ನಿಜವಾಗ್ಲೂ.
ಯಪ್ಪ, ನಮ್ಮ ಕರ್ನಾಟಕದ ರತ್ನ ಯಪ್ಪ, ನೀನು ಯಾವ್ದು ನಮ್ಮ ಕರ್ನಾಟಕ.
ಅಯ್ಯೋ ಸುಮ್ಮನೆ ಇರಿ, ನೀವು ಹೇಳಿ ನಿಮ್ಮ ಬ್ಯೂಟಿಫುಲ್ ಇದನ್ನು ಹೇಳಿ.
ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕೋ, ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕೋ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕೋ. ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕೋ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕೋ. ಕಪ್ಪಿಯ ಹಿಡ್ದ ನುಂಗಿದಂಗ ಹಾವ, ನುಂಗಾಕ ಹತ್ತೀರಿ ಒಳ್ಳೆವ್ರ ಜೀವ. ಕಪ್ಪಿಯ ಹಿಡದ ನುಂಗಿದಂಗ ಹಾವ, ನುಂಗಾಕ ಹತ್ತೀರಿ ಒಳ್ಳೆವ್ರ ಜೀವ. ಹೊಲ ಮಗ್ಲ ಮಣಿ ಮಗ್ಲ ಇರ್ತೇವೋ ಪ್ರೀತಿ ಮ್ಯಾಗ, ಉಪ್ಪು ತಂದ ಹಾಕಬ್ಯಾಡ್ರಿ ಹಾಲಿನಂತ ಮನುಷ್ಯನ್ಯಾಗ. ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕ. ಉರ್ದ ಮೆರೆದ ಹೊಂಟಿರಪ್ಪ ಮ್ಯಾಲ್ ಕುಂತ, ನೊಂದ್ ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದರ, ನೊಂದ್ ಬೆಂದ ಜನ ಒಮ್ಮೆ ರೊಚ್ಚಿಗೆದ್ದರ, ಊರು ಬಿಟ್ಟ ಓಡ್ತೀರಿ ಹೊಳ್ಳಿ ನಿಂತಾರ. ಪ್ರಜೆಗಳು ಪ್ರಭು ಅನ್ನೋದು ಮರ್ತು ಬಿಟ್ಟಿರಿ, ಪ್ರಜೆಗಳು ಪ್ರಭು ಅನ್ನೋದು ಮರ್ತು ಬಿಟ್ಟಿರಿ, ನಾವ ರಾಜಗಳು ಅಂತ ಜಗದಾಗ ಹೇಳ್ತೀರಿ. ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕೋ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕೋ. ನಿಮ್ಮ ಪಲ್ಲಕ್ಕಿ ಹೊತ್ತವ್ರು ಮಳ್ಳರಂತ, ನಿಮ್ಮ ತುಳಿತಕ್ಕ ಸಿಕ್ಕ ನಾವು ಸಣ್ಣಾಗೇವೋ, ಬಾಯಿದ್ದು ನಿಮ್ಮ ಮುಂದ ಮೂಕರಾಗೇವೋ. ಬಿಟ್ಟು ಬಿಡ್ರೋ ಯಪ್ಪ ನಮ್ಮನ್ನ ಬದುಕಾಕೋ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕೋ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕೋ, ಬದುಕ್ತೇವೋ ನಾವೀಗ ನಮ್ಮಷ್ಟಕ್ಕೋ.
Very good.